ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಇಲ್ಲಿದೆ ನೋಡಿ, ಆಯಿತಾ? ಸೊ ಅದಾದಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ Like ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ ಎರಡನೇ ತರಗತಿಯ ಪಾಠ ಮೂರು ಭಾಗ ಒಂದರಲ್ಲಿ ಗೆಳೆತನ ಗದ್ಯ, ಮೂರನೇ ಪಾಠ ಗೆಳೆತನ. ಪಾಠ ಪೂರ್ವ ಚಟುವಟಿಕೆ. ಚುಕ್ಕಿಗಳನ್ನು ಸೇರಿಸಿ ಚಿತ್ರಪೂರ್ಣ ಮಾಡಿ ಬಣ್ಣ ತುಂಬಿ ಪ್ರಾಣಿಗಳನ್ನು ಗುರುತಿಸಿ ಹೆಸರು ಬರೆಯಿರಿ. ಆಯ್ತಾ? ಚುಕ್ಕಿ ತುಂಬಿ ಬಣ್ಣ ಹಾಕಿದ್ದೇನೆ. ಪ್ರಾಣಿಯ ಹೆಸರು ಒಂಟೆ. ಅದಾದ್ಮೇಲೆ ಎರಡನೆಯ ಪ್ರಾಣಿ, ಪ್ರಾಣಿಯ ಹೆಸರು ಕುದುರೆ. ಆಯ್ತಾ? ಅದಾದ್ಮೇಲೆ ಗೆಳೆತನ ಗದ್ಯ ಇದೆ, ಇದು ಪಾಠ. ಅದಾದ್ಮೇಲೆ ನಾವು ಗೆಳೆತನ ಸಹಬಾಳ್ವೆ ಸೋಪಾನ ಅಂತ ಇದೆ. ಅದಾದ್ಮೇಲೆ ನಾವಿನ್ನು ಪ್ರಶ್ನೋತ್ತರಗಳಿಗೆ ಹೋಗೋಣ. ಅ ಕೇಳಿದ ಪದಗಳು, ಇವುಗಳನ್ನು ಗಟ್ಟಿಯಾಗಿ ಓದು ಅಂತ ಇದೆ. ಒಳ್ಳೆಯ, ಹುಡುಕು, ಆಲೋಚನೆ, ಗೆಳೆಯ, ನಮ್ಮಿಬ್ಬರು, ಹೆಚ್ಚು, ಸ್ಪರ್ಧೆ, ಏರ್ಪಡಿಸು, ಸಲಹೆ, ತೀರ್ಮಾನಿಸು, ಆರಂಭ, ಜಂಬ, ಸೂಚನೆ, ಶುರು, ಪ್ರಾರಂಭ, ಮರಳು, ಅರಿವು, ವಿಶೇಷತೆ, ಆನಂದ. ಅದಾದ್ಮೇಲೆ ಇನ್ನು ಪದಗಳ ಅರ್ಥ ನೋಡೋಣ. ಆ ಪದಗಳ ಅರ್ಥ: ಗೆಳೆಯ ಸ್ನೇಹಿತ, ಜಂಬ ಗರ್ವ, ತೀರ್ಮಾನ ತೀರ್ಪು. ಅದಾದ್ಮೇಲೆ ಸ್ಪರ್ಧೆ ಪೈಪೋಟಿ, ಒಪ್ಪಂದ ಸಮ್ಮತಿ ಒಮ್ಮತ, ಅರಿವು ಅರಿವು ತಿಳುವಳಿಕೆ. ಅದಾದ್ಮೇಲೆ ಆಲೋಚನೆ ಯೋಚಿಸುವುದು, ತೀತಲ್ವಾ? ಅದಾದ್ಮೇಲೆ ನಾವಿನ್ ನೋಡೋಣ ಅಭ್ಯಾಸ ಪ್ರಶ್ನೆಗಳು. ಏನಿದೆ ಅಭ್ಯಾಸದ ಪ್ರಶ್ನೋತ್ತರಗಳು? ಅ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದು, ಯಾರು ಯಾರು ಒಳ್ಳೆಯ ಗೆಳೆಯರಾಗಿದ್ದರು? ಕುದುರೆ ಮತ್ತು ಒಂಟೆ ಒಳ್ಳೆಯ ಗೆಳೆಯರಾಗಿದ್ದರು. ಆಯ್ತಲ್ವಾ? ಅದೇ ರೀತಿ ಎರಡು, ಓಟದ ಸ್ಪರ್ಧೆಗೆ ಗೆಳೆಯರು ಆನೆಗೆ ತೀರ್ಪುಗಾರರನ್ನಾಗಿ ನೇಮಿಸಿದರು. ಅಂದ್ರೆ ಎರಡು, ಓಟದ ಸ್ಪರ್ಧೆಗೆ ಗೆಳೆಯರು ಯಾರನ್ನು ತೀರ್ಪುಗಾರರನ್ನಾಗಿ ನೇಮಿಸಿದರು? ಓಟದ ಸ್ಪರ್ಧೆಗೆ ಗೆಳೆಯರು ಆನೆಗೆ ತೀರ್ಪುಗಾರರನ್ನಾಗಿ ನೇಮಿಸಿದವು. ಆಯ್ತಾ? ಅದಾದ್ಮೇಲೆ ಮೂರನೇದು, ಓಟದ ಸ್ಪರ್ಧೆಯಲ್ಲಿ ಮೊದಲ ಸಲ ಯಾರು ಬೇಗ ಗುರಿ ಮುಟ್ಟಿದರು? ಓಟದ ಸ್ಪರ್ಧೆಯಲ್ಲಿ ಮೊದಲ ಸಲ ಕುದುರೆ ಗುರಿ ಮುಟ್ಟಿತು. ನಾಲ್ಕನೆಯದು, ಆನೆಯು ಎರಡನೇ ಸಲ ಓಟದ ಆಟವನ್ನು ಎಲ್ಲಿ ಏರ್ಪಡಿಸಿತು? ಎರಡನೇ ಸಲ ಆನೆಯು ಮರಳು ಹೆಚ್ಚಿರುವ ಕಡೆಗೆ ಓಟದ ಆಟ ಏರ್ಪಡಿಸಿತ್ತು. ಅದಾದ್ಮೇಲೆ ಇನ್ನು ಯಾರು ಯಾರಿಗೆ ಹೇಳಿದರು? ಆ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದು, ನಾವಿಬ್ಬರು ಸಮಾನರು ಅಲ್ಲವೇ? ಯಾರು ಹೇಳಿದರು? ಒಂಟೆ ಹೇಳಿತು. ಯಾರಿಗೆ ಹೇಳಿದರು? ಕುದುರೆಗೆ ಹೇಳಿತು. ಎರಡು, ಆನೆಯನ್ನ ಅಲ್ಲಿದ್ದಾನೆ, ಅವನನ್ನೇ ಕೇಳೋಣ ಬಾ. ಯಾರು ಹೇಳಿದರು? ಕುದುರೆ ಹೇಳಿತು. ಯಾರಿಗೆ ಹೇಳಿದರು? ಒಂಟೆಗೆ. ಆಯ್ತಾ? ಅದಾದ್ಮೇಲೆ ಇನ್ನು ಮೂರನೇ ಪ್ರಶ್ನೆ, ಪ್ರತಿಯೊಬ್ಬರ ಪ್ರತಿಯೊಬ್ಬರಲ್ಲಿಯೂ ಅವರದೇ ಆದ ವಿಶೇಷತೆ ಇರುತ್ತದೆ. ಯಾರು ಹೇಳಿದರು? ಆನೆಯು ಹೇಳಿತು. ಯಾರಿಗೆ ಹೇಳಿದರು? ಒಂಟೆ ಮತ್ತು ಕುದುರೆಗೆ ಹೇಳಿತು.
ಅದಾದ್ಮೇಲೆ ಈ ಪಾಠದಲ್ಲಿ ಒತ್ತಕ್ಷರವಿರುವ ಪದಗಳನ್ನು ಗುರುತಿಸಿ ಖಾಲಿ ಜಾಗಗಳಲ್ಲಿ ಬರೆಯಿರಿ. ಒಳ್ಳೆಯ, ಅದಕ್ಕೆ, ಅಲ್ಲಿ, ಮತ್ತು, ಜಾಗದಲ್ಲಿ, ಗೆದ್ದಿತು, ತಪ್ಪಿನ, ಹೆಚ್ಚು, ಸಿದ್ಧ. ಆಯ್ತಲ್ವಾ? ಅದಾದ್ಮೇಲೆ ಈ ಕೊಟ್ಟಿರುವ ಅಕ್ಷರಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಇ, ಐ, ಔ, ಖ, ಘ, ಶ, ङ, ಚ, ಶ, ನ, ಝ, ಇ, ಠ, ಡ, ಪ, ಫ. ಆಯ್ತಾ? ಅದಾದ್ಮೇಲೆ ಉ ಕೊಟ್ಟಿರುವ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಬರೆಯಿರಿ. ಒಂದು ಕುದುರೆ, ಎರಡು ಸಲಹೆ, ಮೂರು ಹುಡುಕು, ನಾಲ್ಕು ಒಳ್ಳೆಯ. ಆಯ್ತಲ್ವಾ? ಅದೇ ರೀತಿ ಇನ್ನು ಚಟುವಟಿಕೆ ಬಂತು ನೋಡಿ. ಚಟುವಟಿಕೆ ಅ, ಈ ಕೆಳಗಿನ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ. ಒಂದು, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಎರಡು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಆ ಏನಿದೆ, ಕೆಳಗಿನ ವೃತ್ತದಲ್ಲಿರುವ, ಅಂದ್ರೆ ಇಲ್ಲೊಂದು ವೃತ್ತ ಕೊಟ್ಟಿದ್ದಾರೆ, ಕೆಳಗಿನ ವೃತ್ತದಲ್ಲಿರುವ ಅಕ್ಷರಗಳ ಸಹಾಯದಿಂದ ಖಾಲಿ ಜಾಗದಲ್ಲಿ ಪದಗಳನ್ನ ರಚಿಸುವಂತ ಇದೆ. ಅಂದ್ರೆ ಅ, ಅಯ್ಯ, ಅಜ್ಜಿ, ಅಜ್ಜ ಅದಾಗುತ್ತಲ್ಲ ಹಾಗೆ. ಮಾದರಿ ಅವ್ರು ಕೊಟ್ಟಿದ್ದಾರೆ. ಅಮ್ಮ, ಅಕ್ಕ, ಅಪ್ಪ, ಅಯ್ಯ, ಅಣ್ಣ, ಅವ್ವ, ಅಜ್ಜ, ಅಜ್ಜಿ. ಆಯ್ತಾ? ಅದಾದ್ಮೇಲೆ ಇಲ್ಲಿದೆ ಈ ಮರದಲ್ಲಿರುವ ಪದಗಳನ್ನು ಕೆಳಗೆ ಖಾಲಿ ಜಾಗದಲ್ಲಿ ಹೇಳುತ್ತಾ ಬರೆಯಿರಿ ಅಂತ ಇದೆ. ಈ ಪದಗಳನ್ನೆಲ್ಲ ಇಲ್ಲಿ ಈ ಜಾಗದಲ್ಲಿ ಬರಿಬೇಕು. ಮಾದರಿ ಚಂದ್ರ, ಅರಣ್ಯ, ಹೆಮ್ಮೆ, ರೈತ, ಸ್ಪರ್ಧೆ, ಸ್ಥಳ, ಪಕ್ಷಿ, ಅಕ್ಷರ, ಪ್ರಾಣಿ, ಆಕೃತಿ. ಆಯ್ತಾ? ನೀವೇನ್ ಸಾಮರ್ಥ್ಯ ಗಳಿಸಿದಿರಿ ಅಂದ್ರೆ ಈ ಗದ್ಯವನ್ನು ಕಲಿತ ಅನಂತರ ವಿರಳವಾಗಿ ಉಪಯೋಗಿಸುವ ಅಕ್ಷರ ಮತ್ತು ಸಂಯುಕ್ತಾಕ್ಷರಗಳನ್ನು ಗುರುತಿಸಿ ಓದುವಿರಿ. ಆಯ್ತಾ? ಸೊ ಈ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರ್ತವೆ. ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಪಾಠ ನಾಲ್ಕು ಕೆಂಪೇಗೌಡರ ಕನಸು ಗದ್ಯ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿದೆ ನೋಡಿ, ಆಯ್ತಾ? ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ Like ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ Like ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.